Hi friends, welcome to KathaaRanjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗ ಬಂಧನ ಭಾಗ ನೂರೈವತ್ತು. ಅಭಿ ಮಾತು ಕೇಳಿ ಮನೆಯವರೆಲ್ಲ ಮನೆಗೆ ಬಂದಿರುವ ಅತಿಥಿಗಳನ್ನ ಮರೆತು ಇರುವೆ ಮುತ್ತಿಕೊಂಡಂತೆ ಪ್ರಜ್ಞಾಗೆ ಮುತ್ತಿಗೆ ಹಾಕಿದರು. ಹಳೆಯದೆಲ್ಲ ನೆನಪಿಗೆ ಬಂದರೂ ಒಬ್ಬರಲ್ಲೂ ವಿಷಯ ಹೇಳದೆ ಸತಾಯಿಸಿದ್ಯಾ? ಪ್ರೀತಿಯಿಂದ ಅವಳ ಕಿವಿ ಹಿಂಡಿದರು ಜಯ. ಬರೀ ಎರಡು ದಿನ ಆಯ್ತು ಅಷ್ಟೆ, ಅವರು ಹಿಡಿದಿದ್ದ ಕಿವಿ ಬಿಡಿಸಿಕೊಳ್ಳುತ್ತಾ ಹೇಳಿದಳು. ಪ್ರಜ್ಞಾ ಒಮ್ಮೆ ಹುಷಾರಾದರೆ ಸಾಕೆಂದು ಕಾಯುತ್ತಿದ್ದ ಗೌತಮ್ಗೆ ಅವಳಿಗೆ ಹಳೆಯ ನೆನಪುಗಳು ಬಂದಿದೆ ಅನ್ನೋದನ್ನ ತಿಳಿದು ತುಂಬಾ ಖುಷಿಯಾದ. ಮನೆಯವರು ಅವಳನ್ನು ಮುತ್ತಿಗೆ ಹಾಕಿರೋದನ್ನ ನೋಡಿ ಒಮ್ಮೆ ಅವಳ ಜೊತೆ ಮಾತನಾಡಲು ಅವಕಾಶ ಸಿಗಲಿ ಎಂದು ಅವಳ ಕಡೆ ನೋಡುತ್ತಾ ಯೋಚಿಸುತ್ತಿದ್ದ. ಎಲ್ರೂ ಬನ್ನಿ ಈ ಕಡೆ, ಮನೆಯಲ್ಲಿ ಅತಿಥಿಗಳು ಇದ್ದಾರೆ ಅನ್ನೋದನ್ನ ಮರೆತು ನೀವೆಲ್ಲ ಅಕ್ಕನಿಗೆ ಉಸಿರಾಡೋಕು ಬಿಡದಂತೆ ಮುತ್ತಿಗೆ ಹಾಕಿದ್ದೀರಲ್ಲ, ಎಲ್ಲ ಬನ್ನಿ ಈ ಕಡೆ, ಅಕ್ಕನ ಜೊತೆ ಮಾತಾಡ್ಬೇಕು ಅಂತ ತುಂಬಾ ಮುಖ್ಯವಾದ ವ್ಯಕ್ತಿಯೊಬ್ರು ಕಾಯ್ತಾ ಇದ್ದಾರೆ ಅಭಿ ಹೇಳಿದಾಗ ಎಲ್ಲರಿಗೂ ಅವನು ಯಾರ ಬಗ್ಗೆ ಮಾತಾಡುತ್ತಿದ್ದಾನೆ ಅನ್ನೋದು ಗೊತ್ತಾಯಿತು. ಎಲ್ಲರೂ ಗೌತಮ್ ಕಡೆ ನೋಡಿ ಪ್ರಜ್ಞಾ ಹತ್ತಿರ ಇದ್ದವರೆಲ್ಲ ದೂರ ಸರಿದು ನಿಂತರು. ಗೌತಮ್ ಪ್ರಜ್ಞಾ ಸನಿಹ ಹೋಗಿ ಅವಳನ್ನೇ ನೋಡುತ್ತಾ ನಿಂತ ವಿನಃ ಒಂದಕ್ಷರವೂ ಮಾತಾಡಲಿಲ್ಲ. ಪ್ರಜ್ಞಾ ಕೂಡ ಅವನನ್ನು ನೋಡಿದ ಖುಷಿಗೆ ಮಾತು ಮರೆತಿದ್ದಳು. ಅಭಿ, ಅವರಿಬ್ಬರಿಗೆ ಇಲ್ಲಿ ಮಾತಾಡೋಕೆ ಮುಜುಗರ ಆಗ್ತಿದೆ ಅನಿಸ್ತಿದೆ, ಅಕ್ಕನ ಹತ್ತಿರ ಅವರ ರೂಮ್ಗೆ ಕರ್ಕೊಂಡು ಹೋಗೋದಿಕ್ಕೆ ಹೇಳಿ, ಅವರಿಬ್ರು ಮಾತಾಡ್ಕೊಂಡ್ ಬರ್ಲಿ ಅಭಿ ಕಿವಿಯಲ್ಲಿ ನುಡಿದಳು ಪ್ರಾದ್ಯ. ಅವಳ ಮಾತಿಗೆ ಹೆಬ್ಬೆರಳೆತ್ತಿ ತೋರಿಸಿದವ, ಅಕ್ಕ ಇಲ್ಲಿ ನಾವು ಮಾತಾಡೋದು ಸುಮಾರಿದೆ, ನೀನು ಅವರನ್ನ ಕರ್ಕೊಂಡು ನಿನ್ ರೂಮ್ಗೆ ಹೋಗು, ದೊಡ್ಡಪ್ಪ ಅವರಿಬ್ರು ಮಾತಾಡ್ಲಿ ಅಲ್ವಾ, ಅವರನ್ನ ಏನಾದ್ರೂ ತಪ್ಪು ತಿಳ್ಕೊಂಡ್ರೆ ಅನ್ನೋ ಭಯದಲ್ಲಿ ಅವರ ಕಡೆ ನೋಡುತ್ತಾ ಕೇಳಿದ ಅಭಿ. ಮಾತಾಡ್ಲಿ, ಯಾರ್ ಬೇಡ ಅಂದ್ರು, ನನ್ ಮಗಳಿಗೆ ಹಳೆ ನೆನಪುಗಳೆಲ್ಲ ಬಂತು, ಅವಳು ಹುಷಾರಾದ್ಲು ಅಲ್ವಾ, ನನಗಷ್ಟೇ ಸಾಕು ಹೇಳಿದರು ಪ್ರಭಾಕರ್. ಗೌತಮ್ ತಂದೆ ತಾಯಿ ಸುಮಾರು ಹೊತ್ತಿನಿಂದ ಪ್ರಾದ್ಯಾನೆ ನೋಡುತ್ತಿರುವುದನ್ನು ಅಭಿ ಗಮನಿಸಿದನಾದರೂ ಏನೂ ಹೇಳಲಿಲ್ಲ. ದೊಡ್ಡಮ್ಮ, ಪ್ರಾದ್ಯ ಅವ್ರಿಗೆ ತಿನ್ನೋಕೆ ಏನಾದ್ರೂ ತಂದ್ಕೊಡಿ ಅಭಿ ಹೇಳಿದಾಗ ಅಲ್ಲಿಂದ ಅಡಿಗೆ ಮನೆಗೆ ಹೋಗಲು ತಿರುಗಿದವರನ್ನು ತಡೆದವರವರು. ಏನು ಬೇಡ, ಎಲ್ಲ ಮುಗಿಸ್ಕೊಂಡೇ ಇಲ್ಲಿ ಬಂದ್ವಿ. ಅಂದ ಹಾಗೆ ಈ ಹುಡುಗಿ ಯಾರು ಅಂತ ಗೊತ್ತಾಗ್ಲಿಲ್ಲ, ಇವಳು ಯಾರ ಮಗಳು ಗೊತ್ತಿಲ್ಲದೆ ಕೇಳಿದರು ಗೌತಮ್ ಅಪ್ಪ ಕೃಪಾಕರ್. ಇವಳು ಅಭಿ ಹೆಂಡ್ತಿ, ಅಭಿ ಅಂದ್ರೆ ಇವನೇ ನೋಡಿ, ಅಭಿನ ತೋರಿಸುತ್ತಾ ಹೇಳಿದರು ಪ್ರಭಾಕರ್. ಹೆಸರೇನಮ್ಮ ನಿಂದು, ಯಾವ ಊರು ಕೇಳಿದರು ಗೌತಮ್ ತಾಯಿ ಉಮಾ. ಅವರಿಬ್ಬರು ಮನೆಯಲ್ಲಿ ಇರೋ ಅಷ್ಟು ಜನರನ್ನು ಬಿಟ್ಟು ಪ್ರಾದ್ಯ ಬಗ್ಗೆ ತಿಳಿದುಕೊಳ್ಳಲು ಯಾಕೆ ಅವರು ಅಷ್ಟೊಂದು ಆಸಕ್ತಿ ತೋರಿಸುತ್ತಿದ್ದಾರೆಂದು ಗೊತ್ತಾಗಲಿಲ್ಲ ಅಭಿಗೆ. ಪ್ರಾದ್ಯ ಅಂತ, ಊರು ಬೆಂಗಳೂರು ಹೇಳಿದಳು. ನಿನ್ನ ಅಪ್ಪ ಅಮ್ಮನ ಹೆಸರೇನು ಮತ್ತೆ ಕೇಳಿದರು ಕೃಪಾಕರ್. ಅಪ್ಪ ಕುಮಾರ್, ಅಮ್ಮ ವಿಶಾಲ ಹೇಳಿ ಅಭಿ ಮುಖ ನೋಡಿದಳು ಪ್ರಾದ್ಯ. ಕೃಪಾಕರ್ ಉಮಾ ಇಬ್ಬರು ಏನೋ ಅವರಲ್ಲೇ ಮಾತಾಡಿಕೊಂಡರು. ನೀನು ಒಬ್ಬಳೆ ಮಗಳ ಕೇಳಿದರು ಉಮಾ. ಇಲ್ಲ, ನನ್ಗೊಬ್ಳು ಅಕ್ಕ ಇದ್ದಾಳೆ ಹೇಳಿದರು. ಎಲ್ಲರೂ ಅವರನ್ನೇ ನೋಡುತ್ತಿದ್ದಾರೆ ಅನ್ನೋದನ್ನ ಗಮನಿಸಿದ ಕೃಪಾಕರ್, ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡಿ, ನಂಗೆ ತುಂಬಾ ಗೊತ್ತಿರೋರೊಬ್ಬರ ಮಗಳ ಹೆಸರು ಕೂಡ ಪ್ರಾದ್ಯ ಅಂತ, ಈ ಹುಡುಗಿನ ನೋಡಿದಾಗ ಅದೇ ನೆನಪಾಯ್ತು, ಅದಕ್ಕೆ ಸ್ವಲ್ಪ ವಿಚಾರಿಸ್ತಾ ಇದ್ದೀನಿ ಹೇಳಿದರು. ಅವರ ಮನಸ್ಸಲ್ಲಿದ್ದ ವಿಚಾರವನ್ನು ಯಾರ ಮುಂದೆಯೂ ಹೇಳಲು ಹೋಗಲಿಲ್ಲ ಕೃಪಾಕರ್. ತಪ್ಪು ತಿಳ್ಕೊಳ್ಳೋದೇನಿದೆ ಇದರಲ್ಲಿ, ನಿಮ್ಮದು ಮಾತಾಡಿ ಆಗಿದ್ರೆ ಮಕ್ಕಳ ಮದುವೆ ವಿಚಾರ ಮಾತಾಡೋಣವಾ ಕೇಳಿದರು ಪಾರ್ವತಿ.
ಹಾ, ನನ್ನದು ಮಾತಾಡಿ ಆಯ್ತು. ಮದುವೆ ವಿಚಾರ ಬಗ್ಗೆ ನಿಜ ಹೇಳ್ಬೇಕು ಅಂದ್ರೆ ನಾವು ನಮ್ಮ ಮಗ ಒಬ್ಳು ಹುಡುಗಿನ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳಿದಾಗ ನಾವು ಒಪ್ಕೊಂಡಿರ್ಲಿಲ್ಲ. ಜೀವನದಲ್ಲಿ ಮದುವೆ ಅಂತ ಆದ್ರೆ ಅವಳನ್ನೇ ಅಂತ ಕೂಡ ಹೇಳ್ದ. ಆಗ ಕೂಡ ನಾವು ನಮ್ಮ ಹಠ ಬಿಡಲಿಲ್ಲ. ಅವರಿಬ್ಬರಿಗೆ ಆಕ್ಸಿಡೆಂಟ್ ಆದಾಗ ನಮ್ಗೆ ಇವನ್ ಪ್ರೀತಿ ವಿಷಯ ಗೊತ್ತಾಗಿದ್ದು. ಅವಳನ್ ಮನೆಗೆ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದಾಗ ನನ್ನ ಹೆಂಡತಿ ಮನೆ ಬಿಟ್ಟು ಹೋಗೋ ಬೆದರಿಕೆ ಹಾಕಿದ್ಲು. ಹಾಗಾಗಿ ಅವಳನ್ನ ಅಡಿಗಳರ ಆಶ್ರಮಕ್ಕೆ ಸೇರಿಸಿ ಅಲ್ಲಿ ನೋಡ್ಕೊಳ್ತಾ ಇದ್ದ. ನನ್ನ ಹೆಂಡತಿಗೆ ಅದು ಕೂಡ ಇಷ್ಟ ಇರ್ಲಿಲ್ಲ. ಈಗ ಇಲ್ಲಿಗೆ ಬರೋ ಮೊದ್ಲು ಕೂಡ ಮನೆಯಲ್ಲಿ ದೊಡ್ಡ ಯುದ್ಧನೇ ಆಗಿ ನಾವು ಹೊರಟಿದ್ದು. ನಿಮ್ಮ ನನ್ ಮಗನಲ್ಲಿ ಇಲ್ಲಿಗೆ ನೀನ್ ಎತ್ತವರ ಜೊತೆಗೆ ಬಾ ಅಂತ ಫೋನ್ ಮಾಡಿದ ಅಂತೆ. ಗೌತಮ್ದು ಒಂದೇ ಹಠ, ನೀವು ಬರದೆ ಹೋದ್ರೆ ನಾನು ಸಾಯ್ತೀನಿ, ಒಮ್ಮೆ ಬಂದು ಮನೆಯವರ ಜೊತೆ ಹುಡುಗಿ ಜೊತೆ ಮಾತನಾಡಿ, ನಿಮ್ಗೆ ಅವಳು ಇಷ್ಟ ಆಗ್ತಾಳೆ, ಅವಳ ಫ್ಯಾಮಿಲಿನೂ ಇಷ್ಟ ಆಗುತ್ತೆ ಅಂತ ಹೇಳಿದ. ಹೇಳಿ ಮಾತು ನಿಲ್ಲಿಸಿದರು ಕೃಪಾಕರ್. ಅಭಿ ಮನೆಯವರೆಲ್ಲ ಗೊಂದಲ ಆತಂಕದಿಂದ ಅವರನ್ನೇ ನೋಡುತ್ತಿದ್ದರು. ಅಂದ್ರೆ ನೀವು ಮಗನ ಒತ್ತಾಯಕ್ಕೆ ಬಂದ್ರಾ? ಯಾರೂ ಮಾತಾಡದೆ ಇರೋದನ್ನ ನೋಡಿ ಮಾತಾಡಿದ ಅಭಿ. ಹೌದು, ಬಂದಿದ್ದು ಅವನ ಒತ್ತಾಯಕ್ಕೇನೆ. ಇಲ್ಲಿ ಬಂದ್ಮೇಲೆ ಅನಿಸಿತು ನನ್ ಮಗನಿಗೂ ಸೊಸೆಯಿಂದಾಗಿ ಒಂದೊಳ್ಳೆ ಕುಟುಂಬ ಸಿಗುವಾಗ ನಮ್ಗೇನು ತೊಂದ್ರೆ ಅಂತ. ಈಗ ಅವನ ಮದುವೆಗೆ ನಮ್ಮ ಕಡೆಯಿಂದ ಯಾವ ಅಭ್ಯಂತರವೂ ಇಲ್ಲ. ಉಮಾ ಹೇಳಿದಾಗ ಎಲ್ಲರೂ ಖುಷಿಯಾದರು. ನಮ್ಮ ಕುಟುಂಬದಲ್ಲಾದ ಕೆಲವು ಘಟನೆಗಳಿಂದ ನಾವು ಹುಟ್ಟಿ ಬೆಳೆದ ಊರು ಬಿಟ್ಟು ಗುರುತು ಪರಿಚಯ ಇಲ್ಲದ ಊರಿಗೆ ಹೋಗಿ ಅಲ್ಲಿ ಜೀವನ ಶುರು ಮಾಡಿದ್ವಿ. ಅದು ಕೂಡ ನಾವು ಅಷ್ಟು ದೂರ ಹೋಗೋಕೆ ಕಾರಣ ನನ್ ಮಗ, ಅವನಿಗೇನಾದ್ರೂ ಆದ್ರೆ ಅನ್ನೋ ಆತಂಕ. ಅಷ್ಟು ಹೇಳಿ ಮತ್ತೆ ಮಾತು ನಿಲ್ಲಿಸಿದರು ಕೃಪಾಕರ್. ಕೇರಳದಲ್ಲೇ ಯಾವುದಾದರೂ ಒಳ್ಳೆ ಹುಡುಗಿನ ನೋಡಿ ಮದ್ವೆ ಮಾಡೋಣ ಅಂತಿದ್ವಿ. ಆದ್ರೆ ಅವನ ಹಣೆನಲ್ಲಿ ನಿಮ್ಮ ಹುಡುಗಿಯ ಹೆಸರು ಬರೆದಿದ್ದ ಅನ್ಸುತ್ತೆ. ಕೊಂಚ ಹೊತ್ತಿನ ಬಳಿಕ ಮತ್ತೆ ಮಾತಾಡಿದರು ಕೃಪಾಕರ್. ಇನ್ನು ಜಾಸ್ತಿ ತಡ ಮಾಡೋದು ಬೇಡ, ಹತ್ತಿರದಲ್ಲಿ ಯಾವುದಾದ್ರೂ ಒಳ್ಳೆ ಮುಹೂರ್ತ ಇದ್ರೆ ನೋಡಿ ಮಕ್ಕಳ ಮದುವೆ ಮಾಡಿ ಮುಗಿಸೋಣ ಹೇಳಿದರು ಉಮಾ. ಅಮ್ಮ, ರಾಘವ್ ದೀಪ್ತಿ ಪಂಚಮಿ ನಿತೇಶ್ ಮದುವೆ ದಿನಾನೇ ಈ ಮದುವೆ ಕೂಡ ಇಟ್ಕೊಂಡ್ರೆ ಹೇಗೆ ಕೇಳಿದರು ಪ್ರಭಾಕರ್. ಮೂರ್ ಜೊತೆ ಮದುವೆ ಒಳ್ಳೇದೇ, ತೊಂದ್ರೆ ಇಲ್ಲ. ಯಾವುದಕ್ಕೂ ಒಮ್ಮೆ ಗುರುಗಳ ಹತ್ತಿರ ಮಾತನಾಡಿ ಇವರಿಬ್ರು ಜಾತಕಕ್ಕೆ ಆ ದಿನ ಹೊಂದಾಣಿಕೆ ಆಗುತ್ತಾ ನೋಡು, ಆಗೋದಿಲ್ಲ ಅಂದ್ರೆ ಬೇರೆ ದಿನ ನೋಡಿದ್ರಾಯ್ತು ಹೇಳಿದರು ಪಾರ್ವತಿ. ಮನೆಯವರ ಜೊತೆ ಗೌತಮ್ ಎತ್ತವರು ಖುಷಿಯಿಂದ ಮಾತಾಡುತ್ತಾ ಕಾಲ ಕಳೆದರು. ಇತ್ತ ಪ್ರಜ್ಞಾ ರೂಮಲ್ಲಿ ಗೌತಮ್ ಪ್ರಜ್ಞಾ ಒಬ್ಬರನ್ನೊಬ್ಬರು ನೋಡುತ್ತಾ ಏನೂ ಮಾತನಾಡದೆ ಮೌನವಾಗಿ ನಿಂತಿದ್ದರು. ಸುಮಾರು ಹೊತ್ತಿನ ಬಳಿಕ ಪ್ರಜ್ಞಾ ಕೈ ಹಿಡಿದ ಗೌತಮ್, ಹೇಗಿದ್ಯಾ ಪ್ರಜ್ಜು ಕೇಳಿದ. ಕಣ್ಣು ತುಂಬಿಕೊಂಡ ಪ್ರಜ್ಞಾ ಅವನೆದೆಗೆ ಒರಗಿದಳು. ಹಳೆಯದೆಲ್ಲ ನೆನಪಾದ ಮೇಲೆ ನಿನ್ನ ಮತ್ತೆ ನೋಡ್ತೀನೋ ಇಲ್ವೋ ಅಂತ ಅನಿಸಿಬಿಟ್ಟಿತ್ತು. ಅವತ್ತು ಆಗಿದ್ದ ಆಕ್ಸಿಡೆಂಟ್ನಿಂದ ನಿಂಗೇನಾದ್ರೂ ಅಪಾಯ ಆಗಿದ್ರೆ ಅನ್ನೋದನ್ನ ನೆನೆದೇ ಭಯ ಆಗ್ತಿತ್ತು ಹೇಳಿದಳು ಪ್ರಜ್ಞಾ. ನನಗೆ ನಿನ್ನಷ್ಟು ಏಟಾಗಿರ್ಲಿಲ್ಲ ಬಿಡು, ಅದರ ಬಗ್ಗೆ ನೆನೆಸ್ಕೊಂಡ್ರೆ ಈಗ್ಲೂ ಮೈ ಜುಮ್ ಅನ್ಸುತ್ತೆ ಹೇಳಿದ ಗೌತಮ್. ನಿನ್ನ ಅಪ್ಪ ಅಮ್ಮ ಮದುವೆಗೆ ಒಪ್ಪಿಕೊಂಡ್ರಾ? ಒಪ್ಪಿಸಿ ಕರ್ಕೊಂಡ್ ಬಂದಿದ್ದೀನಿ. ಒಪ್ಪದೆ ಹೋದ್ರೆ ನಿನ್ ತಮ್ಮ ಒಪ್ಪಿಸ್ತಾನೆ ಬಿಡು. ಬೇಗ ಮದುವೆ ಮಾಡೋಕೆ ಹೇಳೋಣ, ಇನ್ನು ನೀನ್ ಬಿಟ್ಟಿರೋಕೆ ನಂಗಾಗಲ್ಲ ಹೇಳಿ ಅವಳನ್ನು ಅಪ್ಪಿಕೊಂಡ ಗೌತಮ್. ಪ್ರಜ್ಞಾ ಗೌತಮ್ ಮದುವೆ ದೀಪ್ತಿ ರಾಘವ್ ಮದುವೆ ನಡೆದ ಮೂರು ದಿನಗಳ ನಂತರ ಮಾಡಲು ಒಳ್ಳೆ ಮುಹೂರ್ತ ನೋಡಿ ನಿಗದಿ ಮಾಡಿದರು. ಮದುವೆಗೆ ಜಾಸ್ತಿ ದಿನ ಉಳಿದಿರಲಿಲ್ಲ. ಮನೆಯವರೆಲ್ಲ ಒಡವೆ ವಸ್ತ್ರ ಎಂದು ಓಡಾಡುತ್ತಿದ್ದರೆ ಅಭಿ ಅವನಿಗೆ ಗೊತ್ತಾದ ಸತ್ಯವನ್ನು ಮನೆಯವರಲ್ಲಿ ಹೇಳಲು ಆಗದೆ ಒದ್ದಾಡುತ್ತಿದ್ದ. ಅಭಿ, ಏನಾಗಿದೆ ನಿಂಗೆ? ಯಾಕೆ ಒಂಥರ ಇದ್ಯಾ? ರಾತ್ರಿ ನಿದ್ದೆ ಮಾಡದೆ ಪದೇ ಪದೇ ಮಗ್ಗಲು ಬದಲಾಯಿಸುತ್ತಿದ್ದವನಲ್ಲಿ ಕೇಳಿದಳು ಪ್ರಾದ್ಯ.
ಏನಿಲ್ಲ, ನೀನ್ ಮಲ್ಕೋ, ನಾನು ನೀರು ಕುಡಿದು ಬರ್ತೀನಿ ಹೇಳಿದವ ಎದ್ದು ಅಡಿಗೆ ಮನೆಗೆ ನಡೆದ. ನೀರು ಕುಡಿದು ಇನ್ನೇನು ಹಿಂತಿರುಗಿ ಹೋಗಬೇಕು ಅನ್ನುವಾಗ ಹಿತ್ತಲ ಬಾಗಿಲು ತೆರೆದಿರುವುದನ್ನು ನೋಡಿ ಮೆಲ್ಲನೆ ಅತ್ತ ನಡೆದ. ಯಾರೋ ಅಳುತ್ತಿರುವುದು ಕೇಳಿಸಿ ತುಸು ಹೊತ್ತು ಬಾಗಿಲ ಬಳಿಯೇ ನಿಂತ. ಅಳು ಕೇಳುತ್ತಿರುವಲ್ಲಿಗೆ ನಡೆದವನಿಗೆ ಅಲ್ಲಿರೋದು ಯಾರು ಅನ್ನೋದು ಗೊತ್ತಾಯಿತು. ಅಭಿನ ಅಲ್ಲಿ ನಿರೀಕ್ಷಿಸಿರದವರು ಅವಸರ ಅವಸರವಾಗಿ ಮೇಲೆದ್ದು ನಿಂತು ಕಣ್ಣೊರೆಸಿಕೊಂಡರು. ಹೊತ್ತಲ್ಲದ ಹೊತ್ತಲ್ಲಿ ಹೀಗೆ ಬಂದು ಅಳುವಂಥದ್ದು ಏನಾಯಿತು? ಅವನಿಗೆ ಗೊತ್ತಿರೋ ವಿಷಯ ಅವರಿಗೆ ಗೊತ್ತಾಗದೇ ಇರಲೆಂದೇ ದೇವರಲ್ಲಿ ಕೇಳಿಕೊಂಡ. ಸ್ಕಂದ ಬದುಕಿಲ್ಲ ಅಂತ ನಂಗೊತ್ತು. ಸುಮಾ ಹೇಳಿದ್ದು ಕೇಳಿ ಆಶ್ಚರ್ಯವಾಯಿತು ಅಭಿಗೆ. ಒಮ್ಮೆ ಉಗುಳು ನುಂಗಿಕೊಂಡವ ಅವರನ್ನೇ ನೋಡಿದ. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.